ನಮಸ್ತೆ. ಸಯಾಟಿಕ ಬಗ್ಗೆ ತಿಳ್ಕೊಳ್ಳೋಣ ಇಂದು. ಸಯಾಟಿಕ ಬರೋದು ಬೆನ್ನಿನ ನೋವು ಯಾವಾಗ ತೀವ್ರವಾಗಿ ಕಾಣಿಸುತ್ತೋ ಆವಾಗ ನಾವು ಸಯಾಟಿಕಕ್ಕೆ ಅದನ್ನು ಲೀಡ್ ಆಗುತ್ತೆ. ಸೊ ಬೆನ್ನಿನ ಮೂಳೆಗಳು ಒಂದನೇದಾಗಿ ಒಂದ್ರ ಮೇಲೆ ಒಂದು ಅರೇಂಜ್ ಆಗಿರುತ್ತೆ. ಸೊ ಒಂದಾದಮೇಲೆ ಒಂದು ಇರುತ್ತೆ. ಸೊ ಎರಡನೇದಾಗಿ ಆ ಬೆನ್ನಿನ ಮೂಳೆಗಳಿಂದ ಸುಮಾರು ನರಗಳು ಬಂದಿರುತ್ತೆ. ಮೂರನೇದಾಗಿ ಆ ನರಗಳೆಲ್ಲ ಸೇರಿ ನಮ್ಮ ದೇಹದಲ್ಲಿ ಹೆಬ್ಬೆರಳಿನ ಒಂದು ದಪ್ಪ ಒಂದು ನರ ಆಗುತ್ತೆ. ಅದನ್ನು ನಾವು ಸಯಾಟಿಕ ನರ ಅಂತ ಕರಿತೀವಿ. ಒಂದು ಬಲಗಾಲಿಗೆ ಹೋಗುತ್ತೆ, ಇನ್ನೊಂದು ಎಡಗಾಲಿಗೆ ಹೋಗುತ್ತೆ. ಸೊ ನಾಲ್ಕನೇದಾಗಿ ಏನು ಅಂತ ಅಂತಂದರೆ ಈ ಸಯಾಟಿಕ ನರ ಯಾವಾಗ ಕಾಲಿಗೆ ಹೋಗುತ್ತೆ, ಬೆನ್ನಿನ ನೋವು ಜಾಸ್ತಿ ಆದಾಗ ಕಾಲು ಎಳ್ತಾ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ನಾವು ಯಾರ್ಯಾರೆಲ್ಲೆಲ್ಲ ನೋಡ್ತೀವಿ ಅಂತ ಅಂತಂದರೆ ಒಂದು ವಯಸ್ಕರಲ್ಲಿ ನೋಡ್ತೀವಿ, ಇನ್ನೊಂದು ಕಾರ್ ಡ್ರೈವಿಂಗ್ ಮಾಡ್ತಾರಲ್ಲ ಅವರಲ್ಲಿ ನೋಡ್ತೀವಿ, ಇನ್ನೊಂದು ಮನೆಯಲ್ಲೇ ಕೂತು ತುಂಬ ಕೆಲಸ ಮಾಡ್ತಾರಲ್ಲ ಅವರಲ್ಲಿ ನಾವು ನೋಡ್ತೀವಿ. ಸೊ ಇದು ಯಾವ್ಯಾವ ಥರ ನೋವು ಬರುತ್ತೆ ಅಂತ ಅಂತಂದರೆ ಕೆಲವೊಬ್ಬರಿಗೆ ಕಾಲು ತುಂಬ ಎಳ್ತಾ ಬರುತ್ತೆ, ಕೆಲವೊಬ್ಬರಿಗೆ ಗನ್ನಲ್ಲಿ ಶೂಟ್ ಮಾಡ್ತಾರಲ್ಲ ಆ ಥರ ಶೂಟಿಂಗ್ ಪೇಯ್ನ್ ಅಂತ ಕರಿತೀವಿ, ಆ ಥರ ಬರುತ್ತೆ. ಇನ್ನು ಕೆಲವೊಬ್ಬರಿಗೆ ಸೂಜಿ ಚುಚ್ತೀವಲ್ಲ, ಚುಚ್ಚೋ ರೀತಿ ಅವರಿಗೆ ನೋವು ಬರುತ್ತೆ. ಇದಕ್ಕೆ ಯಾವ್ಯಾವ ಥರ ಟ್ರೀಟ್ಮೆಂಟ್ ಇದೆ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.